ನಮ್ಮ ಗೌರವ ಅಧ್ಯಕ್ಷರಾದ ಸಂಜೀವ್ ವಿ ಹಟ್ಟಿಹೊಳೆ ಸಾಹೇಬರು ಮಾತಾಡಬೇಕು ಅಂತ ಕೇಳ್ತೀನಿ. ಹಾಗೆ ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ, ಈ ಒಂದು ಕರ್ನಾಟಕ ರಾಜ್ಯ ಕಲ್ಲು ಗಣಿ ಮತ್ತು ಸ್ಟೋನ್ ಕ್ರಷರ್ ಮಾಲೀಕರ ಒಕ್ಕೂಟ ಇಪ್ಪತ್ತೆಂಟು ಜಿಲ್ಲೆಗಳ ಅಧ್ಯಕ್ಷರುಗಳ ಸೇರಿ ಪದಾಧಿಕಾರಿಗಳ ವಾರ್ಷಿಕ ಸಭೆ ಇದು. ಇದು ನಿಮ್ಮ ತಿಳುವಳಿಕೆಗೆ. ಹಟ್ಟಿಹೊಳೆ ಸಾಹೇಬರು ಮಾತಾಡಲಿ.
ನಮಸ್ಕಾರ. ಇಲ್ಲಿ ಈ ಸಮಸ್ಯೆ ಯಾಕೆ ಬಂದಿದೆ ಅದರ ಬಗ್ಗೆ ನಾನು ತಮಗೆ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ಈ ಮಾಧ್ಯಮ ರೀತಿ ನಮ್ಮ ಕಾನೂನು ಮಂತ್ರಿ ಅವರಿಗೆ ಒಂದು ಅಪೀಲ್ ಮಾಡ್ತಾ ಇದ್ದೇನೆ. ಏನಾಗಿದೆ, ನೈನ್ಟೀನ್ ನೈನ್ಟಿ ಫೋರ್ದಲ್ಲಿ ರೂಲ್ಸ್ ಮಾಡಿ ಫ್ರೇಮ್ ಮಾಡಿದ್ದಾರೆ. Policy on paper is something different, practice is something different. ಈ ಪಾಲಿಸಿದಲ್ಲಿ ಏನ್ ಮಾಡಿದ್ದಾರೆ, as per rule thirty six royalty should be paid in advance ಅಂತ ಇದೆ. ಆದರೆ ಪ್ರಾಕ್ಟೀಸ್ನಲ್ಲಿ ಶೇಕಡ ಎಪ್ಪತ್ತು ಎಪ್ಪತ್ತಷ್ಟಕ್ಕೆ ಮಟೀರಿಯಲ್ ಎಲ್ಲ ಹೋಗ್ತಾ ಇರೋದು ಸರ್ಕಾರಿ ಕಾಮಗಾರಿಗೆ. ನೂರ ಅರವತ್ತೊಂದು ಇಲಾಖೆಗಳಿದ್ದಾವೆ, work executive department and agencies, ನಾವು ಅದಕ್ಕೆ ವೇಡಾಸ್ ಅಂತ ಅಬ್ರಿವೇಷನ್ ಕೊಡ್ತೇವೆ. ಸುಮಾರು ನೂರ ಅರವತ್ತೊಂದು major irrigation, minor irrigation, P W D, land army, ಈ ತರ ಸರ್ಕಾರದ್ದು ಏನು ಎಲ್ಲ ಕಾಮಗಾರಿ ಪಬ್ಲಿಕ್ ವರ್ಕ್ಸ್ ನಡೀತಾ ಇದೆ. ಅಲ್ಲಿ royalty is being deducted from the contractors bill. ಅಂದ್ರೆ ಪಾಲಿಸಿ ಪೇಪರ್ ನಲ್ಲಿ ಅಡ್ವಾನ್ಸ್ ಅಲ್ಲಿ ರಾಯಲ್ಟಿ ಕಟ್ಟಬೇಕು ಅಂತ ಹೇಳ್ತಾರೆ, ಆದ್ರೆ ಪ್ರಾಕ್ಟೀಸ್ ನಲ್ಲಿ ಕಾಂಟ್ರಾಕ್ಟರ್ ಬಿಲ್ ದಲ್ಲೇ ಡಿಡಕ್ಟ್ ಆಗ್ತಾ ಇದೆ. ಅದರಿಂದ ಕನ್ಫ್ಯೂಷನ್ ಆಗಿ ಅಡ್ವಾನ್ಸ್ ಅಲ್ಲಿ ಒಂದು ಥರ್ಟಿ ಪರ್ಸೆಂಟ್ ಕಲೆಕ್ಟ್ ಆಗ್ತಾ ಇದೆ, seventy percent is for non specified minor minerals. ಅಂದ್ರೆ ಕಾನೂನು ಒಂದು ಮಾಡಿ ಪ್ರಾಕ್ಟೀಸ್ ನಲ್ಲಿ ಬೇರೆ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಡಿಪಾರ್ಟ್ಮೆಂಟ್ it self claims ಏನಂತಾರೆ ಅಂತಂದ್ರೆ, Royalty has been deducted by work executive departments from the contractors' bills, and in case of private supply of quarry leaseholders, the department collected royalty through yearly assessment. So hundred percent royalty collect ಆಗ್ತಾ ಇದೆ. ಆದ್ರೆ ಈ ಇಶ್ಯೂ ಯಾಕೆ ಬಂದಿದೆ ಅಂತಂದ್ರೆ, ಫೈವ್ ಟೈಮ್ಸ್ ಪೆನಾಲ್ಟಿ ಇಶ್ಯೂ ಯಾಕೆ ಬಂದಿದೆ ಅಂತಂದ್ರೆ, everything is not being collected in advance. Only thirty percent is being collected in advance. Seventy percent royalty is being collected later on at the end user's point by deduction in contractor's bill. ಅಂದರೆ ಇದರ ಅರ್ಥ ಏನು ಉತ್ಪಾದನೆ ಆಗತ್ತೆ ಮಟೀರಿಯಲ್ ನಮ್ಮ ಮೈನ್ ನಿಂದ ಕ್ವಾರಿಯಿಂದ ಏನ್ ಮಟೀರಿಯಲ್ ಬರ್ತಾ ಇದೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಾಯಲ್ಟಿ ಕಟ್ ಆಗಿದೆ. Thirty percent is paid in advance, seventy percent is being collected later on.
ಮಾಧ್ಯಮ ಮಿತ್ರರೇ, ಇಲ್ಲಿ ಇವತ್ತೇನು ಒಂದು ವಾರ್ಷಿಕ ಸಭೆ ನಾವೇನು ಏರ್ಪಾಡು ಮಾಡ್ತಿದ್ದೀವೋ ಅಂದ್ರೆ, ಇವತ್ತು ನಮಗೆ ನಮ್ಮ ಉದ್ಯಮ ಏನು ಕ್ರಷರ್ ಮತ್ತು ಕಲ್ಲು ಗಣಿಗಾರಿಕೆ ಒಕ್ಕೂ ಒಂದು ಒಕ್ಕೂಟದ ಎಲ್ಲ ಪದಾಧಿಕಾರಿಗಳೊಟ್ಟಿಗೆ ಇವತ್ತು ಮಾಧ್ಯಮ ಮಿತ್ರರೊಂದಿಗೆ ಒಂದು ಸಂವಾದ ಪ್ರೆಸ್ ಮೀಟ್ ಏನ್ ಮಾಡೋದೇನಂದ್ರೆ, ನಾವು ನಮ್ಮ ಬೇಡಿಕೆಗಳು ಬಹಳಷ್ಟು ಇದ್ದಾವೆ. ಯಾಕೆಂದ್ರೆ ನಾವು ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಬೇಡಿಕೆಗಳ ಬಗ್ಗೆ ಸರ್ಕಾರ ಬಂದಂತ ಸರ್ಕಾರದ ಮುಂದೆ ಗಮನ ಸೆಳೆದಿದ್ದೀವಿ. ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ. ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತಾ ಇಲ್ಲ, ಅವರು ನಮ್ಮ ಬೇಡಿಕೆ ಈಡೇರಿಸಕ್ಕೆ ಅವರು ಮನಸ್ಸು ಮಾಡ್ತಾ ಇಲ್ಲ. ಕಾರಣ, ಅಧಿಕಾರಿಗಳಿಗೂ ಸರ್ಕಾರಕ್ಕೂ ತಾರತಮ್ಯ ಇದೆ. ಅಧಿಕಾರಿಗಳು ಸರ್ಕಾರಕ್ಕೆ ಸರಿಯಾಗಿ ಮನವರಿಕೆ ಮಾಡಿಕೊಡ್ತಾ ಇಲ್ಲ. ಇವತ್ತು ನಮ್ಮ ಏನು ಉದ್ಯಮ ಇದೆಯೋ ಎಲ್ಲ ಕ್ರಷರ್ ಮಾಲೀಕರು ನಿಜವಾಗ್ಲೂ ನೋವಿನಲ್ಲಿದ್ದಾರೆ. ನಮ್ಮ ನೋವಿಗೆ ನೋವಿಗೆ ತಮ್ಮ ಮುಖಾಂತರನಾದ್ರೂ ಸರ್ಕಾರಕ್ಕೆ ಗಮನ ಸೆಳೆದು ಸ್ಪಂದಿಸಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ತಮಗೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ. ಇವತ್ತೇನು ಏನು ರಾಜ್ಯದ ಉದ್ದಗಲಕ್ಕೂ ಮೂರ್ ಸಾವಿರ ಕ್ರಷರ್ ಇದ್ದಾವೆ, ಮೂರ್ ಸಾವಿರ ಜನಕ್ಕೂ ಮೂರ್ ಸಾವಿರ ನೋವುಗಳಿದ್ದಾವೆ. ಯಾಕೆಂದ್ರೆ ಒಂದ್ ಕಡೆ ಸರ್ಕಾರಿ ಜಾಗದಲ್ಲಿ ಕ್ರಷರ್ ಘಟಕ ಹಾಕಿರೋಂಥವ್ರಿಗೆ ಒಂದ್ ಎಕರೆ ಸಿ ಫಾರಂ ಕೊಟ್ಟಿರ್ತಾರೆ. ಈಗ ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಸರಿಯಾಗಿ ನಡೀತಾ ಇಲ್ಲ. ನಾವು ಉದ್ಯಮ ನಡೆಸುವಾಗ ಹೆಚ್ಚುವರಿ ಮೆಟೀರಿಯಲ್ ನಾವು ಎಲ್ಲಿ ಹಾಕೋಣ? ಯಾರ ಮನೆ ಸ್ವಾಮಿ ಹಾಕೋಣ? ವಿಧಾನಸೌಧದ ಮುಂದೆ ಸುರಿಯೋಣ ಅಥವಾ ಆಫೀಸ್ ಕಚೇರಿಗಳ ಮುಂದೆ ಸುರಿಯೋಣ? ಆ ಮೆಟೀರಿಯಲ್ ನಾವು ಅಲ್ಲೇ ಪಕ್ಕದಲ್ಲಿ ಇರದಂತ ಜಾಗಕ್ಕೆ ಹಾಕಿದಾಗ ರೆವಿನ್ಯೂ ಇಲಾಖೆಯವರಿಂದ ವರದಿ ತರಿಸಿ ಲೋಕಾಯುಕ್ತರು ಎಫ್ ಐ ಆರ್ ಮಾಡ್ತಾವ್ರೆ.
ಈ ಧೋರಣೆ ನಿಲ್ಲಿ. ಮಾಲೀಕನಿಗೆ ಇವತ್ತು ಕೇಸ್ ಹಾಕ್ಸ್ಕೊಂಡು ಸರ್ಕಾರ ರಾಜ್ಯನೂ ಕಟ್ಟಿ ಎಲ್ಲ ನಾವು ಸರ್ಕಾರಕ್ಕೆ ಒಳ್ಳೆ ಉತ್ತೇಜನಕ್ಕೆ ಸರ್ಕಾರದ ಕಾಮಗಾರಿಗೆ ನಾವು ಇಷ್ಟೆಲ್ಲ ಕೊಟ್ಟರು ಕೂಡ ನಾವು ಎಫ್ I R ಹಾಕ್ಸ್ಕೊಳೋಣ. ಇದನ್ನು ತಕ್ಷಣ ತಾವು ತಮ್ಮ ಮಾಧ್ಯಮ ಮಿತ್ರರಲ್ಲಿ ಹೇಳ್ತಾ ಇದ್ದೀನಿ, ತಾವು ಸರ್ಕಾರಕ್ಕೆ ಗಣಿ ಮಂತ್ರಿಗೆ ಎಚ್ಚರಿಕೆ ಕೊಡಬೇಕು. ಇಲ್ಲದೆ ಹೋದ್ರೆ ನಾವು ಮುಂದೆ ಒಂದು ದಿವಸ ಇಡೀ ಉದ್ಯಮ ಬಂದ್ ಮಾಡಿ ಮನೆಯಲ್ಲಿ ಇರ್ತೇವೆ. ಏನಾದ್ರೂ ಸರ್ಕಾರ ಮೂವತ್ತು ಜಿಲ್ಲೆಗೆ ಎಂ ಎನ್ ಸಿ ಕಂಪನಿ ತಂದು ಮೂರು ಸಾವಿರ ಜನನ ಬೀದಿಗಟ್ಟಿ ಮೂವತ್ತು ಲಕ್ಷ ಜನನ ಬೀದಿಗೆ ಹಾಕಕ್ಕೆ ಏನಾದ್ರೂ ಮುನ್ನಾರ ಮಾಡಿದ್ರೆ ದಯಮಾಡಿ ಇದಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ಬೀದಿಗಿಳಿಯ ಅಂತ ದಿನ ಮುಂದೆ ಬರ್ತದೆ ಅಂತ ಹೇಳಿ ತಮಗೆ ಈ ಮಾಧ್ಯಮದ ಮುಖಾಂತರ ನಾನು ಒತ್ತಾಯ ತರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿ ಅವ್ರವ್ರಿಗೆ ಇದ್ ಮಾಡ್ರಪ್ಪ ಅಂತ ಇಂಥ ಪರಿಸ್ಥಿತಿನಲ್ಲಿ ನಮ್ಮ ಉದ್ಯಮ ನಡೀತಾ ಇದೆ. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು, ನಮ್ದು ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂತ ಕಾರ್ಯ ಅಲ್ಲ ಸ್ವಾಮಿ. ಸೇಫರ್ ಝೋನ್ ಮಾಡ್ಕೊಟ್ಟಿದ್ದೀರಾ, ಅದು ಗೆಜೆಟ್ ನೋಟಿಫಿಕೇಶನ್ ಮಾಡಿ ನಮ್ಮಲ್ಲಿ ಮತ್ತೆ ಅದ್ರ ಮೇಲ್ಗಡೆ ನಮ್ಗೆ ಅಲ್ಲಿ ಎನ್ಕ್ವೈರಿ ಎನ್ಕ್ವೈರಿಗಳು ಮಾಡಿಸ್ತೀರಾ. ನಮ್ಗೆ ಒಂದು ಸಬ್ಸಿಡಿ ತರ ಕೊಡ್ಬೇಕು. ಸಬ್ಸಿಡಿ ಅಂದ್ರೆ ಒಂದು ಸ್ವಲ್ಪ ಒಂದು ಮಾರ್ಜಿನ್ ಕೊಡ್ಬೇಕು. ನಮ್ದು ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವಂತ ಕಾರ್ಯ ಅಲ್ಲ, ನಾವು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ ನಮ್ಮ ಕಾರ್ಯ ನಡಿಬೇಕಾದ್ರೆ. ಹಾಗಾಗಿ ಅದನ್ನ ಅಡ್ವಾಂಟೇಜ್ ತಗೊಂಡು ನಾವು ಅತಿ ಕಮ್ಮಿ ಹಣಕ್ಕೆ, ಅತಿ ಕಮ್ಮಿ ಮಾರ್ಜಿನ್ಗೆ ನಮ್ಮ ಎಲ್ಲ ಜನಸಾಮಾನ್ಯರಿಗೂ ಮನೆ ಕಟ್ಟಕ್ಕೆ ಜಲ್ಲಿ ಮತ್ತೆ ಎಮ್ಸ್ಯಾಂಡ್ನ ಸಪ್ಲೈ ಮಾಡ್ತಾ ಇದೀವಿ. ನೀವೇನ್ ಸ್ವಾಮಿ ಕೊಡ್ತಾ ಇದ್ದೀರಾ ನಮ್ಗೆ? ರಾಜ್ಯ ಸರ್ಕಾರಕ್ಕೆ, ರಾಷ್ಟ್ರದ ಪ್ರಗತಿಗೆ ಕೊಡ್ತಾ ಇದೀವಿ ನಾವು ಜಲ್ಲಿನ ಎಮ್ಸ್ಯಾಂಡ್ನ ಮಾಡಿ ಕೊಡ್ತಾ ಇದೀವಿ, ಉತ್ಪಾದನೆ ಮಾಡಿ ಕೊಡ್ತಾ ಇದೀವಿ. ನೀವೇನ್ ಕೊಡ್ತಾ ಇದ್ದೀರಾ? ಪೆನಾಲ್ಟಿ, ಕಿರುಕುಳ, ಮತ್ತೆ ನಮ್ಮ ಮೇಲೆ ಎಫ್ ಐ ಆರ್ಗಳು. ಏನ್ ಸ್ವಾಮಿ, ಒಬ್ಬ ಪ್ರಗತಿಪರ ಕಾರ್ಯ ಮಾಡ್ತಾ ಇರ್ತಕ್ಕಂಥ ನಮ್ಮ ಉದ್ಯಮಕ್ಕೆ ನೀವು ಬೆಲೆನೇ ಕೊಡಲ್ಲ ಅಂದ್ರೆ ನಾಳೆ ನಾವೆಲ್ಲ ಏನ್ ಮಾಡ್ಬೇಕು? ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಈ ಉದ್ಯಮನ ಪರ್ಮನೆಂಟ್ ಆಗಿ ಮುಚ್ಚಿಬಿಟ್ಟು ಮನೇಲಿ ಹೋಗಿ ಕೂತ್ಕೋಬೇಕಷ್ಟೇ, ಬೇಡ ನಮ್ಗೆ ಇದು ಅಂತ. ಯಾವ ಉದ್ಯಮ ಮಾಡಿದ್ರು ಜೀವನ ಮಾಡ್ಬೋದು.
ಈ ನಮ್ಮ ಹೋರಾಟ ಬಹಳ ವರ್ಷದಿಂದ ನಡೀತಾ ಇದೆ. ಈ ಹೋರಾಟಕ್ಕೆ ಹಿಂದೆ ಇದ್ದಂಥ ಗಣಿ ಮಂತ್ರಿಯವರು ಸ್ಪಂದಿಸಿದ್ರು. ಬಿ ಜೆ ಪಿ ಸರ್ಕಾರದಲ್ಲಿ ಇದ್ದಂಥ ಮೂರು ಜನ ಮಂತ್ರಿಗಳು ನಮಗೆ ನಕಾರಾತ್ಮಕವಾಗಿ ಸ್ಪ ಸ್ಪಂದಿಸಿದ್ರು. ಆವಾಗ ಕ್ರಷರ್ ಸಿ ಫಾರಂ ಅವಧಿ ಮೂವತ್ತು ವರ್ಷಕ್ಕೆ ಆಗಿತ್ತು. ಸಕಾರಾತ್ಮಕವಾಗಿ ನಮ್ಗೆ ಸ್ಪಂದಿಸಿ ಮೂವತ್ತು ವರ್ಷ ಕ್ರಷರ್ ಲೈಸೆನ್ಸು ಐದೈದು ವರ್ಷಕ್ಕೊಂದ್ಸತಿ ನಾವು ಡಿ ಜಿಲ್ಲಾಧಿಕಾರಿಯ ಕಚೇರಿಗೆ ತಿರುಗ್ತಾ ಇದ್ದೋ, ಮೂವತ್ತು ವರ್ಷಕ್ಕೆ ಆಯಿತು. ಕಲ್ಲುಗಣಿ ಗುತ್ತಿಗೆ ಅವಧಿನೂ ಕೂಡ ಅವ್ರ ಕಾಲದಲ್ಲಿ ಮೂವತ್ತು ವರ್ಷಕ್ಕೆ ಮಾಡಿಕೊಟ್ರು.
ತದನಂತರ ಹಾಲಪ್ಪಾಚಾರ್ಯರು ಗಣಿ ಮಂತ್ರಿಯವರಾದಾಗ ಅವರು ನಮಗೆ thirty one Z C saved applications ಅಂದರೆ ಗಣಿ ಮುಗಿದೋಗಿದ್ದಂಥ ಜಾಗಗಳು ಭಾಳಷ್ಟು ಇದು ಇಡೀ ಜಿಲ್ಲೆ ಎಲ್ಲ ಕರ್ನಾಟಕ ರಾಜ್ಯ ಉದ್ದದ ಉದ್ದಗಲಕ್ಕೂ ಪೆಂಡಿಂಗ್ ಅಪ್ಲಿಕೇಶನ್, ಸೇವ್ಡ್ ಅಪ್ಲಿಕೇಶನ್ಸ್ ಇದ್ದು ಅವೊಂದಕ್ಕೆ ಚಾಲನೆ ಕೊಟ್ಟು ಒಂದು ಅಮೆಂಡ್ಮೆಂಟ್ ಮಾಡಿದ್ರು. ತರ್ಟಿ ಒನ್ ಜೆಡ್ ಸಿ ಯಾರು ಕ್ರಷರ್ ಹಾಕ್ಕೊಂಡಿದ್ದಾರೋ ಅವ್ರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಕೊಟ್ಟು ಅವ್ರ ಸರ್ಕಾರ ಹೋಗಿ ಎರಡೂವರೆ ವರ್ಷ ಆದರೂ ಕೂಡ ಇವತ್ತು ಬಂದಂಥ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಸರ್ಕಾರ, ಒಳ್ಳೆ ಮುಖ್ಯಮಂತ್ರಿಯವರು, ಒಳ್ಳೆ ಗಣಿ ಮಂತ್ರಿಯವರು ಇದ್ದರೂ ಕೂಡ ಇಲಾಖೆ ಅವ್ರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇಲಾಖೆ ನಿಷ್ಕ್ರಿಯವಾಗಿದೆ. ಇಲಾಖೆನ ಕಂಟ್ರೋಲ್ ತರಕ್ಕೆ ಗಣಿ ಮಂತ್ರಿಯವರು ನಿಷ್ಕ್ರಿಯವಾಗಿದ್ದಾರೋ ಏನೋ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಗೆ ಯಾವುದೇ ಒಂದು ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಭಾಳ ಸಮಸ್ಯೆ ಇದೆ. ಮೂವತ್ತು ಜಿಲ್ಲೆಯಲ್ಲಿ ಮೂವತ್ತ್ಮೂರು ಸಮಸ್ಯೆ ಇದೆ. ಅಧಿಕಾರಿಗಳ ಒಂದು ಕಿರುಕುಳ, ಆರ್ ಟಿ ಎ ಕಾರ್ಯಕರ್ತರ ಕಿರುಕುಳ, ಇನ್ನೊಂದು ಪೊಲೀಸ್ ಎಫ್ ಐ ಆರ್ ಮಾಡಿ ಕ್ರಷರ್ ಮಾಲೀಕರನ್ನ ನ್ಯಾಯಾಲಯಕ್ಕೆ ದೂಡ್ತಾ ಇದ್ದಾರೆ. ಈ ಒಂದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಬದಲಿಸಿ ನಮ್ಮ ಉದ್ಯಮ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ, ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗೇನಾದರೂ ಆದರೆ ನಾವು ಮುಂದೆ ಡಿಸೆಂಬರ್ನೊತ್ತಿಗೆ ಎಲ್ಲ ಉದ್ಯಮ ನಿಲ್ಲಿಸಿ ನಾವು ರಾಜ್ಯದಾದ್ಯಂತ ಯಾವುದೇ ಒಂದು ಕಾರ್ಯಚಟುವಟಿಕೆ ಮಾಡದೆ ನಿಲ್ಲಿಸ್ತೀವಿ ಅಂತೇಳಿ ತಮ್ಮ ಮುಖಾಂತರ ಸಂದೇಶ ರವಾನಿಸ್ ರವಾನಿಸ್ತಾ ಇದ್ದಾರೆ. ಇವತ್ತು ಅಧಿಕಾರಿಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಅವ್ರ ಕೈಲಿ ಆಗಿಲ್ಲ. ನಮ್ಮ ಸಮಸ್ಯೆಗೆ ನಾವು ನಾಲ್ಕೈದು ಬಾರಿ ಮನವಿ ಕೊಟ್ಟಿದ್ದೀವಿ, ಕಾರ್ಯದರ್ಶಿ ಅವ್ರನ್ನ ಕಂಡಿದ್ದೀವಿ, ಗಣಿ ನಿರ್ದೇಶಕರು ಹತ್ತು ಬಾ ಹತ್ತಾರು ಬಾರಿ ಮನವಿ ಕೊಟ್ಟು ಮೀಟಿಂಗ್ ಮಾಡಿದ್ದೀವಿ. ಇವತ್ತು ಇವರೆಲ್ಲ ಅವ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ರಾಜ್ಯಧನ ಎಪ್ಪತ್ತು ಪರ್ಸೆಂಟು ವೇಡಾಸಿಂದ ಕಲೆಕ್ಟ್ ಆಗ್ತಾ ಇದೆ, ಹಿಂದೆನೂ ಆಗಿದೆ, ಇವತ್ತು ಆಗ್ತಾ ಇದೆ. ಮೂವತ್ತು ಪರ್ಸೆಂಟು ಬಡವ್ರ ಮನೆ ಕಟ್ಟೋದು, ಮಲ್ಟಿನ್ಯಾಷನಲ್ ಕಂಪ್ನಿಗಳು, ಸಣ್ಣ ಪುಟ್ಟ ಮನೆಗಳಿಗೆ ನೀವು ಅದನ್ನು ಎಂಡೋದರಲ್ಲಿ ತಗೊಳ್ಳಿ ಸ್ವಾಮಿ. ಯಾಕೆ ಮರೆ ಮಾಡ್ತಾ ಇದ್ದೀರಿ? ನಿಮ್ಮ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಕ್ರಷರ್ ಮಾಲೀಕರನ್ನ ಬೀದಿಗೆ ಯಾಕೆ ತರ್ತೀರಿ? ಮೂವತ್ತು ಜಿಲ್ಲೆಗೆ ಮೂವತ್ತು ಎಮ್ ಎನ್ ಸಿ ಕಂಪ್ನಿ ತರಕ್ ನೀವು ಹುನ್ನಾರ ಮಾಡ್ತಾ ಇದ್ದೀರಿ ಅಧಿಕಾರಿಗಳು. ಮೂರ್ ಸಾವಿರ ಜನದ ಹಿತಾಸಕ್ತಿ ನಿಮಗೆ ಬೇಕಿಲ್ಲ, ಮೂವತ್ತು ಲಕ್ಷ ಜನ ಬೀದಿಗೆ ಬೀಳೋದು ನಿಮಗೆ ಬೇಕಿಲ್ಲ. ಆದ್ರಿಂದ ದಯಮಾಡಿ ತಮ್ಮ ಮುಖಾಂತರ ಸರ್ಕಾರಕ್ಕೆ, ಮಂತ್ರಿಗಳಿಗೆ ಒತ್ತಾಯ ಒತ್ತಾಯ ತರ್ತಾ ಇದ್ದೇನೆ.
ಸರ್, ಈಗ ಅಧಿಕಾರಿಗಳನ್ನ ರೀಅಲೋಕೇಟ್ ಮಾಡಿ ಮತ್ತೆ ಅದೇ ಜಾಗಕ್ಕೆ ತಂದಿದ್ದಾರೆ ಅನ್ನುವಂಥದ್ದು, ಸಸ್ಪೆಂಡ್ ಮಾಡಿ.
ಹೌದು ಸ್ವಾಮಿ, ಯಾವ ಅಧಿಕಾರಿ ಭ್ರಷ್ಟ ಅಧಿಕಾರಿ ಲೋಕಾಯುಕ್ತರಿಂದ ದಾಳಿ ಆಗ್ತಾರೆ, ಅವರು ಒಂದು ನಾಲ್ಕೈದು ಬಾರಿ ಆದ್ರೂ ಕೂಡ ಅವ್ರನ್ನ ಮತ್ತೆ ನೀವು ಅದಿ ಅವ್ರನ್ನ ಪೋಸ್ಟಿಂಗ್ ಕೊಟ್ಟು ಜಿಲ್ಲಾ ಪ್ರಮುಖ ಸ್ಥಳಕ್ಕೆ ಆಯಕಟ್ಟಿನ ಜಾಗಕ್ಕೆ ಹಾಕ್ತೀರಿ.
ಒಳ್ಳೆ ಆಯಕಟ್ಟಲ್ಲಿ.
ಏನಿದ್ರ ಉದ್ದೇಶ? ಅವರು ಅದು ಸರ್ಕಾರಕ್ಕೆ ವರದಿ ತಗೊಳ್ಳಿ ಸ್ವಾಮಿ, ಗೊತ್ತು ಯಾವ್ಯಾವ ಜಿಲ್ಲೆ ಅಂತ ಹೇಳಕ್ಕೆ ನಮ್ಮ ಮಾಲೀಕರಿಗೆ ಕಿರುಕುಳ ಕೊಡ್ತಾರೆ ಅಂತ ಹೇಳಿ ನಮ್ಮ ಬಾಯಿನ ಕಟ್ಕೊಂಡಿದ್ದೀವಿ.
ಸರ್, ಆಫೀಸರ್ ಇದ್ದಾರೆ. ಮೂವತ್ತು ಜಿಲ್ಲೆಗೆ ಮೂವತ್ತು ಜನ,
ಸಸ್ಪೆಂಡ್ ಆಗಿ ಮತ್ತೆ ಬಂದವರು ಎಷ್ಟು ಜನ?
ಒಂದು ಹತ್ತು ಜನ ಮೇಲೆ ಇದ್ದಾರೆ.
ಹತ್ತು ಜನ.
ಹ್ಮ್, ಅವ್ರಿಗೆಲ್ಲ ನೀವು ಪೋಸ್ಟಿಂಗ್ ಕೊಟ್ಟು, ಅವ್ರಿಗೆ ಪ್ರಮೋಷನ್ ಕೊಟ್ಟು, ನೀವು ಆಯ್ ಪ್ರಮೋಷನ್ ಕೊಟ್ಟು ಆಯಕಟ್ಟಿನ ಜಾಗದಲ್ಲಿ ನೀವು ಕೂರಿಸಿದ್ದೀರಿ.
ಬಳ್ಳಾರಿ ಡಿಸ್ಟ್ರಿಕ್ಟ್ನಲ್ಲಿ ಇದ್ದಾರಾ?
ಇದು ಯಾವ ನ್ಯಾಯ?
ಬೆಂಗಳೂರು ಬಳ್ಳಾರಿನಲ್ಲಿ ಇದ್ದಾರಾ?
ಇಡೀ ನೀವು ರಾಜ್ಯದ ಉದ್ದಗಲಕ್ಕೂ ಅವರೇ, ಇಡೀ ರಾಜ್ಯ ಉದ್ದಗಲಕ್ಕೂ ಅಂತ ಭ್ರಷ್ಟಾಧಿಕಾರಿಗಳನ್ನ ನೀವು ಮಾಡ್ಕೊಂಡು ಅವರಿಂದ ನಮಗೆ ಕಿರುಕುಳ ಯಾಕೆ ಕೊಡಿಸ್ತೀರಿ?
ಸರ್, ಈಗ ಲಾರಿಗಳಿಗೆ ಫಿಕ್ಸ್ ಮಾಡಕ್ ಹೇಳಿರೋ ಜಿ ಪಿ ಎಸ್ ಸಿಸ್ಟಮ್ನ ತೆಗ್ದಾಕ್ಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದೀರಾ.
ಲಾರಿ ಮಾಲೀಕರಿಗೆ ಕಿರುಕುಳ, ಮತ್ತೆ ಕ್ರಷರ್ ಮಾಲೀಕರಿಗೆ ಕಿರುಕುಳ, ಕ್ವಾರಿ ಮಾಲೀಕರಿಗೂ ಕಿರುಕುಳ. ಅವ್ರಿಗೆಲ್ಲ ನೋಟಿಸ್ ಬರ್ತಾ ಇದೆ, ನೀವು ಐದ್ ಸಾವಿರ ಕಟ್ಟಿ, ನಿಮ್ದು ಡೆಸ್ಟಿನೇಷನ್ ರೀಚ್ ಆಗಿಲ್ಲ ಅಂತ. ಯಾವ ಡೆಸ್ಟಿನೇಷನ್ ಸ್ವಾಮಿ ಇದು? ಬರೀ ಸುಳ್ಳು. ಇದು ಇದು ಲಾಬಿಗೋಸ್ಕರ ಮಾಡಿರೋದು. ಈ ಜಿ ಪಿ ಎಸ್ ಅವರು ವರ್ಷಕ್ಕೆ ನಮ್ಮಲ್ಲಿ ಒಬ್ಬೊಬ್ಬ ಲಾರಿ ಮಾಲೀಕನಿಂದ ಐದು ಸಾವಿರ ರೂಪಾಯಿ ಕಟ್ಟಿಸ್ಕೊತಾ ಇದ್ದಾನೆ. ಇಪ್ಪತ್ತೇಳು ಸಾವಿರ ಲಾರಿಗಳು ಬರೀ ಬೆಂಗಳೂರು ಒಳಗಡೆ ಇದೆ.
ಸರ್, ಈಗ ವೆರಿ ಬಹಳ ಸಿಂಪಲ್.
ನೀವು ಲೆಕ್ಕ ಹಾಕಿ ಎಷ್ಟು ಸಾವಿರ ಕೋಟಿ ಹೋಗ್ತಾ ಇದೆ.